ಮಾರ್ಚ್ ಒಂದನೇ ತಾರೀಕು ಸ್ಟೋನ್ ಇದೆ ಅಂತ ಬಂದಿದ್ರಲ್ಲ, ಅವಾಗ ನಾನು ಔಷಧಿ ಎಲ್ಲ ಕೊಟ್ಟನಲ್ಲ?
ಹೌದು.
ಈಗ ಪರವಾಗಿಲ್ವಾ?
ಪರವಾಗಿಲ್ಲ, ಪರವಾಗಿಲ್ಲ, ಚೆನ್ನಾಗಿದ್ದೀನಿ.
ಮತ್ತೆ ಏನಾದ್ರು ಔಷಧಿ ಕೊಟ್ಮೇಲೆ ಮತ್ತೆ ಯಾವಾಗಾದ್ರೂ ನೋವು ಬಂತ?
ಇಲ್ಲ, ಔಷಧಿ ಕೊಟ್ಟು ಒಂದು ಫೈವ್ ಡೇಸ್ ನೀವು ಕೊಟ್ಟ ಟ್ಯಾಬ್ಲೆಟ್ ಕಂಟಿನ್ಯೂಸ್ ತಗೊಂಡೆ. ಒಂದು ಸೆವೆನ್ ಡೇಸ್ ಅಲ್ಲಿ, ಒನ್ ಡೇ ಬಿಟ್ಟು ಸೆವೆನ್ ಡೇಸ್ ಅಲ್ಲಿ ರಿಮೂವ್ ಆಯ್ತು ಕಲ್ಲು.
ಕಲ್ಲು ಆಚೆ ಬಂತ?
ಕಲ್ಲು ಆಚೆ ಬಂತು.
ನೋಡಿದ್ರ ನೀವು ಕಲ್ಲು?
ನಾನು ಎತ್ತಿಟ್ಟಿದ್ದೀನಿ, ಅದನ್ನ ಬೇಕಾದ್ರೆ ತೋರಿಸ್ತೀನಿ ನಿಮಗೆ.
ಹ್ಮ್ ಏ-
ಈ ಕಡೆ ಬಂದಿದ್ದು, ಈ ಕಡೆಗೆ ಎತ್ತಿಟ್ಟಿದ್ದೀನಿ ಅದನ್ನ.
ಹ್ಮ್. ಮತ್ತೆ ಮಧ್ಯ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಮತ್ತೆ ವಾಂತಿ ಬರೋದು, ನೋವು ಬರೋದು, ಆ ಥರ ಏನಾಗಿಲ್ಲ?
ಏನಿಲ್ಲ. ಅದು ಇದ್ದಾಗ ಸು- ತುಂಬಾ ಹೊಟ್ಟೆ ನೋವು ಬರೋದು, ಪಕ್ಕೆ ನೋವು ಬರೋದು, ಹಿಂಸೆ ಆಗೋದು.
ಹ್ಮ್.
ಆ ಪೇನ್ ಒಂದು ಯಾವ್ದೋ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದಲ್ವಾ, ಆ ಪೇ ಅದನ್ನು ನುಂಗಿದಾಗ ಪೇನ್ ಇರ್ತಿರ್ಲಿಲ್ಲ. ಕಂಟಿನ್ಯೂಸ್ ತಗೊಂಡೆ, ನೀವು ಕೊಟ್ಟಿದ್ದು ಅಪ್ಡೇಟ್ ಮಾಡಿದೆ. ಒಂದು ಫೈವ್ ಡೇಸ್ ತಗೊಂಡಿದ್ದು ಖಾಲಿ ಸಿಕ್ಸ್ ಡೇ ಬಿಟ್ಟು ಸೆವೆನ್ ಡೇಸ್ಗೆ ಅದು ರಿಮೂವ್ ಆಯ್ತು. ಒಂದು ಜೋಳದ ದಪ್ಪ ಇದೆ, ಏಟ್ ಎಮ್ ಎಮ್. ನಾನು ಸ್ಕ್ಯಾನ್ ಮಾಡಿಸಿದಾಗ ಏಟ್ ಎಮ್ ಎಮ್. ನಾನು ಟಿ ಡಿ ಮಲ್ಲೇಶ್ ಅಂತ, ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ಸಿರಾ. ನಮ್ಮದು ಹಳ್ಳಿ ಬಂತು ಗೊರಗುಂಟೆ, ಸಿರಾದಲ್ಲಿ ವಾಸ ಇರ್ತಕ್ಕಂಥದ್ದು. ನನಗೆ ಸುಮಾರು ಈ ಅದೇ ಇಪ್ಪತ್ತು ದಿವಸದ ಹಿಂದೆ ಕಿಡ್ನಿ ಸ್ಟೋನ್ ಆಗಿ ಹೊಟ್ಟೆ ನೋವು ಬಂದು ತುಂಬ ಪೇಯ್ನ್ ಆಗಿ ತಟ್ಕೊಂಡ್ಲಾರ್ದಷ್ಟು ಹಿಂಸೆ ಆಗ್ತಿತ್ತು. ಆದ್ರೂ ಆವಾಗ ನನ್ನ ಮಗ ಬೇರೆ ಕಡೆಗೆ ತುಮಕೂರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಒಂದು ಸಂದರ್ಭದಲ್ಲಿ ಅವನ ಸ್ನೇಹಿತ ಲಿಖಿತ್ರವರು ಇಲ್ಲೇ ಸಿ- ಸಿರಾಕ್ ಬಂದಿದ್ರು ಎಂ ಡಿ ಮುಗಿಸ್ಕೊಂಡು. ಆ ಸಂದರ್ಭದಲ್ಲಿ ಮನೆಗೆ ಕರೆದು, ನಮ್ಮ ಅಪ್ಪಗೆ ಈ ಥರ ಆಗ್ತಾ ಇದೆ ಅಂದಾಗ ಕರ್ಕೊಂಬಂದು ನನಗೊಂದು ಒಂದು ಡೋಸ್, ಒಂದು ವೀಕ್ ಒಂದು ವೀಕಿಗೆ ಆಗ್ತಕ್ಕಂಥ ಟ್ಯಾಬ್ಲೆಟ್ಗಳನ್ನ ಕೊಟ್ಟು ಕೊಟ್ಟೋದ್ರು. ಇವನ್ನ ಕಂಟಿನ್ಯೂಸ್ ತಗೊಳ್ಳಿ, ಬರುತ್ತೆ ಅಂತ. ನಾನು ನಂಬಲಿಲ್ಲ ಇವ್ರದ್ದು ಮಾತನ್ನು. ಯಾಕೆಂದರೆ ಹಿಂದೆ ಎರಡು ವರ್ಷದ ಹಿಂದೆ ನನಗೆ ಕಿಡ್ನಿ ಸ್ಟೋನ್ ಆಗಿ ಏ ಏಯ್ಟ್ ಎಮ್ ಎಮ್ ಇದ್ದಂಥ ಸಂದರ್ಭದಲ್ಲಿ ಬ್ಲಾಸ್ಟ್ ಮಾಡಿ ತೆಗ್ಸಿದ್ದ ಸಂದರ್ಭ ನೆನೆಸ್ಕೊಂಡೆ. ಆ ಪೇನಿ ತಟ್ಕೊಂಡಾದಷ್ಟು ಹಿಂಸೆ ಇತ್ತು. ಸುಮಾರು ಅವತ್ತಿಗೆ ಆ ನಮ್ಮ ಇದಕ್ಕೊಂದು ಅರುವತ್ತು ಸಾವಿರ ರೂಪಾಯಿ ಖರ್ಚಾಯಿತು ತುಮಕೂರಲ್ಲಿ. ಅಂಥ ಸಂದರ್ಭದಲ್ಲಿ ಬಿಡು, ಮತ್ತೆ ಹೋಗೋಣ, ಮಾಡ್ಸೋಣ ಅಂದಂಥ ಸಂದರ್ಭದಲ್ಲಿ ಇದೊಂದು ವೀಕು ಇದನ್ನು ತಗೊಳ್ಳಿ ಟ್ಯಾಬ್ಲೆಟ್ ಅನ್ನೋ ಅಂಕಲ್ ಅಂತ ಹೇಳಿ ನಮ್ಮ ಲಿಖಿತ್, ಡಾಕ್ಟರ್ ಲಿಖಿತ್ ಅವರು ನನಗೆ ಸಜೆಷನ್ ಮಾಡಿದಾಗ, ಆಯ್ತಪ್ಪ, ನಾನು ತಗೊಂತೀನಿ, ಬಟ್ ಆ ಟೈಮಲ್ಲಿ ಪಿಕ ಇದು ಪೇಯ್ನ್ ಬಂದಾಗ ಏನು ಮಾಡೋದು ಅಂತ ಅವ್ರನ್ನ ಕ್ವಶನ್ ಮಾಡಿದಾಗ ಆ ಪೇಯ್ನ್ಗೆ ಒಂದು ಟ್ಯಾಬ್ಲೆಟ್ ಕೊಟ್ಟರು. ಆ ಬಂದಂಥ ಸಂದರ್ಭದಲ್ಲಿ ಪೇಯ್ನ್ಗೆ ತಗೊಳ್ಳಿ ಅಂತ. ಅದನ್ನು ತಗೊಂಡಾಗ ಏನು ಪೇಯ್ನ್ ಇಲ್ದಂಗೆ ಒಂದು ಸಿಕ್ಸ್ ಡೇಸ್ ಮಾತ್ರ ತಗೊಂಡೆ ಟ್ಯಾಬ್ಲೆಟು. ಆಲೇ ಸೆವೆನ್ ಡೇಸಲ್ಲಿ ಏಯ್ಟ್ ಎಮ್ ಎಮ್ ಒಂದು ಸ್ಟೋನು ರಿಮೂವ್ ಆಯಿತು ಯೂರಿನ್ ಪಾಸ್ ಮಾಡಬೇಕಾದ್ರೆ. ಅದನ್ನು ಇವತ್ತು ಎತ್ತಿಟ್ಟಿದ್ದೀನಿ ಅಂತ. ಬ್ಲಾಸ್ಟ್ ಮಾಡಿ ಅರುವತ್ತು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಕ್ಕಂಥದ್ದು, ಆ ಹಿಂಸೆ, ಆ, ಇವತ್ತು ಆಪ್ರೇಷನ್ ಮಾಡಿಸೋಂಥ ಸಂದರ್ಭವನ್ನು ಈ ಯುವಕರು, ಡಾಕ್ಟ್ರು ಲಿಖಿತ್ ಅವರು ಮಾಡಿಕೊಟ್ಟಿರೋದು ತುಂಬ ಧನ್ಯವಾದಗಳು. ಇವತ್ತು ಇವ್ರು ಮಾಡಿರ್ತಕ್ಕಂಥದ್ದು ಒಂದು ಮ್ಯಾಕ್ಸಿಮಮ್ ಒಂದು ನಮ್ಮ ಹತ್ರ ಒಂದು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಆ, ಹಣ ಖರ್ಚಾಗಿರ್ಬೋದು. ಯಾವ ಬೇರೆ ಟ್ರೀಟ್ಮೆಂಟ್ ಇಲ್ಲ, ಯಾವ ಇದು ಇಲ್ಲ, ಆಯುರ್ವೇದಿಕ್ ಟ್ಯಾಬ್ಲೆಟು ಆ ಥರ ಮಾತ್ರ ಕೊಟ್ಟಿರೋದ್ರಿಂದ ಇವ್ರನ್ನ ತುಂಬ ಪ್ರತಿದಿನ ಜ್ಞಾಪಿಸ್ಕೊಂಬಂಥ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ಇವತ್ತು ಏನು ಕೇಳ್ತಾ ಇದ್ದೀನಿ ಅಂದರೆ, ಇವತ್ತು ತುಂಬ ಕಿಡ್ನಿ ಸ್ಟೋನಲ್ಲಿ ಬರ್ತಾ ಇರ್ತಕ್ಕಂಥ ತುಂಬ ತುಂಬ ಪೇಷಂಟ್ಗಳಿದ್ದಾರೆ. ಅವರು ಎಲ್ಲ ಹೋಗಿ ಆಪರೇಷನ್ಗಳು ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಇಂಥ ಯುವಕರು ಇವತ್ತು ಇಲ್ಲಿ ಒಂದು ಹಾಸ್ಪಿಟ್ಲ್ ಮಾಡಿದ್ದಾರೆ, ಹ್ಮ್, ರಾಘವೇಂದ್ರ ಕ್ಲಿನಿಕ್ ಕ್ಲಿನಿಕ್ ಅಂತನ ಶ್ರೀ ರಂಗನಾಥ ಕಾಲೇಜ್ ರೋಡಲ್ಲಿದೆ. ಹಾಗಾಗಿ ಅವ್ರ ಕ್ಲಿನಿಕ್ಕಿಗೆ ಬಂದು ಆ, ಬಡ ರೋಗಿಗಳು ಇವತ್ತು ಸಹಾಯಪಟ್ಟು ಅನುಕೂಲ ಆಗಲಿ ಅಂತ, ನಾನು ಈ ಪ್ರೇರಣೆ ಆಗಲಿ ಅಂತ ಹೇಳಿ ಇವತ್ತು ನಿಮಗೆಲ್ಲರಿಗೂ ತಿಳಿಸಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬಂದು ಅಲ್ಲಿ ಹಾಸ್ಪಿಟ್ಲಲ್ಲಿ, ಒಳ್ಳೆ ಹಾಸ್ಪಿಟ್ಲ್ ಇದೆ, ಯುವಕರು ಬೆಳೀತಾ ಇರ್ತಕ್ಕಂಥದ್ದು, ಮುಂದಿನ ಎಲ್ಲ ಕಾಯಿಲೆಗಳಿಗೆ ಅನುಕೂಲ ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ಇತ್ತು. ಆದ್ದರಿಂದ ಅವರು ಅವರು ಆ ಕ್ಲಿನಿಕ್ಕಿಗೆ ಬಂದು ಅವ್ರನ್ನ ಉಪಯೋಗಿಸ್ಕೋಬೇಕು ಅಂತ ಹೇಳಿ ನಾನು ಕೇಳ್ಕೊಂಡೆ. ಇವತ್ತಿನ ಆರೋಗ್ಯಗಳಲ್ಲಿ ಪ್ರತಿಯೊಂದಕ್ಕೂ ನಾವು ಆಪರೇಷನ್ ಆಪರೇಷನ್ ಹೋಗ್ತಕ್ಕಂಥದ್ದು ಸೂಕ್ತ ಅಲ್ಲ. ಆರ್ಥಿಕವಾಗಿ ಇರ್ಬೋದು, ದೇಹದ ಆ, ಅಂಗಾಂಗಗಳ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಆಪರೇಷನ್ನೇ ಒಂದು ಮಾನದಂಡ ಅಲ್ಲ. ಇವತ್ತಿನ ಇಂಥ ಆ, ಇವತ್ತು ಕೊಡ್ತಾ ಇರ್ತಕ್ಕಂಥ ಕ್ಲಿನಿಕಲ್ಲಿ, ರಾಘವೇಂದ್ರ ಕ್ಲಿನಿಕಲ್ಲಿ ಕೊಡ್ತಾ ಇರ್ತಕ್ಕಂಥ ಟ್ರೀಟ್ಮೆಂಟನ್ನು ಇವತ್ತು ಬಡಬಗ್ಗರು ಉಪಯೋಗಿಸ್ಕೊಂಡ್ರೆ ಎಲ್ಲ ಆರೋಗ್ಯಗಳು ಉತ್ತಮವಾಗಿ ಇರುತ್ತವೆ ಅನ್ನೋ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತೇನೆ.